ಇವತ್ತು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಂದಿನ 5 ವರ್ಷಕ್ಕಾಗಿ ಇವತ್ತು ನಡೀತಕ್ಕಂಥ ಚುನಾವಣೆ, ರಾಜು ಕಾಗೆ ಅವರು ಮತ್ತು ನಾವು ಒಟ್ಟಿಗೆ ಸೇರಿಕೊಂಡು ರೈತ ಸಹಕಾರಿ ಪೆನಲನ್ನು ಪ್ರತಿ ವರ್ಷ ಬೆಂಬಲಿಸುತ್ತಾ ಅವರನ್ನು ಆಯ್ಕೆ ಮಾಡಿ ಕಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ವರ್ಷಕ್ಕೂ ಕೂಡ 13 ಜನರಲ್ಲಿ ಒಬ್ಬ ಈಗಾಗಲೇ ಅವಿರೋಧ ಆಯ್ಕೆ ಆಗಿದ್ದಾರೆ. ಇನ್ನು 12 ಜನ ಚುನಾವಣೆ ನಡೀತಾ ಇದೆ. ರೈತ ಸಹಕಾರಿ ಪೆನಲ್ಗೆ ನಾವು ಬೆಂಬಲವನ್ನು ಕೊಟ್ಟು ಆರಿಸಿ ತರುವಂಥ ಕೆಲಸ ಮಾಡ್ತೀವಿ, ಈಗೂ ಮಾಡ್ತೀವಿ. ಬಹಳ ದೊಡ್ಡ ಅಂತರದಿಂದ ನಮ್ಮ ಪೆನಲ್ ಆರಿಸಿ ಬರ್ತದೆ, ಏನು ತೊಂದರೆ ಇಲ್ಲ, ಏನು ಜಿದ್ದಿಲ್ಲ ಗಿದ್ದಿನೂ ಇಲ್ಲ, ಆರಾಮದ ನೋಡ್ತಾ ಇರಿ. ಇದು ಜಿಡ್ಡಾ ಜಿಡ್ಡಿ ಅಂದ್ರೆ ಅದು ಹಿಂಗೆ ಇರ್ಬೇಕು, ಅದು ಸಮಬಲ ಓಡ್ತಿರ್ಬೇಕು, ಅದಿಲ್ಲ. 80-20
ಸರಿಗ
ಬರಲ್ದಾಗ ಮೊದಲು ಮುಂದೆ ಹೆಂಗೆ ಹೇಳಕ್ಕಾಗತ್ತೆ? ಚುನಾವಣೆ ಪೂರ್ವದಲ್ಲಿ ಹೆಂಗೆ ಆಶ್ವಾಸನೆ ಕೊಡೋಕ್ಕಾಗತ್ತೆ? ಯಾವ ಆಶ್ವಾಸನೆ ಇಲ್ಲ, ನಾನು ಯಾವುದೂ ಇಲ್ಲ. ಅವ್ನು ದುಡ್ಡು ಕೇಳಿದ ನಾನು ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳಿದೆ ಅಷ್ಟೇ. ಕೇಳಿದ್ದಲ್ಲ, ಕೇಳಿದ್ದ ಇಲ್ಲ ಅಂತ ಹೇಳಿದ್ನಿ. ಇಲ್ಲ, ಒಬ್ರು ಹೋಗ್ಯಾರ, ಮತ್ತೆ ಹೋಗಿದ್ದಾರೆ, ಬೇರೆ ಯಾರು ಹೋಗಿಲ್ಲ, ಎಲ್ಲರೂ ನನ್ನ ಜೊತೆಗೆ.
ನಿಶ್ಚಿತ ಅಂತ.
200%.